ನಮಸ್ಕಾರ, Ritam Kannadaದಲ್ಲಿ ಇದು ವಾರದ ವಿಚಾರ. ಭಾರತೀಯ ಖಗೋಳಶಾಸ್ತ್ರ 5000 ವರ್ಷಗಳಷ್ಟು ಹಿಂದಿನ ಶ್ರೀಮಂತ ಮತ್ತು ಸಂಕೀರ್ಣ ಇತಿಹಾಸವನ್ನ ಹೊಂದಿದೆ. ಇದು ಭಾರತೀಯ ನಾಗರಿಕತೆಯ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಭಾರತೀಯ ಖಗೋಳಶಾಸ್ತ್ರದ ಆರಂಭಿಕ ದಾಖಲೆಗಳು ಸಿಂಧೂ ಕಣಿವೆಯ ನಾಗರಿಕತೆಯಿಂದ ಬಂದವು. ಇದು ಸುಮಾರು ಕ್ರಿಸ್ತಪೂರ್ವ 3300ರಿಂದ ಕ್ರಿಸ್ತಪೂರ್ವ 1300ರವರೆಗೆ ಪ್ರವರ್ಧಮಾನಕ್ಕೆ ಬಂತು. ಭಾರತದಲ್ಲಿನ ನಕ್ಷತ್ರಗಳ ಅಧ್ಯಯನದ ಆರಂಭಿಕ ದಾಖಲಿತ ಉಲ್ಲೇಖಗಳಲ್ಲಿ ಒಂದನ್ನ ಋಗ್ವೇದದಲ್ಲಿ ಕಾಣಬಹುದು. ಇದು ಸುಮಾರು ಕ್ರಿಸ್ತಪೂರ್ವ 2000ಕ್ಕೂ ಹಿಂದಿನ ಶ್ಲೋಕಗಳ ಸಂಗ್ರಹವಾಗಿದೆ. ಈ ನಾಗರಿಕತೆಯ ಜನರು ಖಗೋಳಶಾಸ್ತ್ರದ ಮೂಲಭೂತ ತಿಳುವಳಿಕೆಯನ್ನು ಹೊಂದಿದ್ರು ಮತ್ತು ನಕ್ಷತ್ರಗಳು ಹಾಗೂ ಗ್ರಹಗಳ ಚಲನೆಯನ್ನ ವೀಕ್ಷಿಸಲು ಸಮರ್ಥರಾಗಿದ್ರು ಅಂತ ಈ ದಾಖಲೆಗಳು ತೋರಿಸ್ತವೆ. ಪ್ರಾಚೀನ ಭಾರತೀಯ ಋಷಿಗಳು ವೀಕ್ಷಣೆ, ಅಂತಃಪ್ರಜ್ಞೆ ಮತ್ತು ಪೌರಾಣಿಕ ಕಥೆಗಳ ಸಂಯೋಜನೆಯ ಮೂಲಕ ನಕ್ಷತ್ರಗಳು ಮತ್ತು ಆಕಾಶಕಾಯಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ರು. ಅವರು ಗಂಟೆಗಟ್ಟಲೆ ಆಕಾಶವನ್ನು ವೀಕ್ಷಿಸ್ತಾ ನಕ್ಷತ್ರಗಳು ಮತ್ತು ಗ್ರಹಗಳ ಚಲನೆಯನ್ನ ಅವಲೋಕಿಸ್ತಾ ಇದ್ರು ಮತ್ತು ಅವರು ಗಮನಿಸಿದ ಯಾವುದೇ ಬದಲಾವಣೆಗಳು ಅಥವಾ ಮಾದರಿಗಳನ್ನ ದಾಖಲಿಸಿಕೊಳ್ತಾ ಇದ್ರು. ಪ್ರಾಚೀನ ಭಾರತೀಯ ಋಷಿಗಳು ವಿಶ್ವವು 5 ಅಂಶಗಳಿಂದ ಮಾಡಲ್ಪಟ್ಟಿದೆ ಅಂತ ನಂಬಿದ್ರು. ಅವುಗಳೆಂದ್ರೆ ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶ ಅಥವಾ ಬಾಹ್ಯಾಕಾಶ. ಈ ನಂಬಿಕೆಯು ಆಕಾಶಕಾಯಗಳ ಚಲನೆಗಳ ಬಗ್ಗೆ ಹೆಚ್ಚು ಅರ್ಥಗರ್ಭಿತ ತಿಳುವಳಿಕೆಯನ್ನು ಅಭಿವೃದ್ಧಿಪಡಿಸಲು ಅವಕಾಶ ಮಾಡಿಕೊಡ್ತು. ನಕ್ಷತ್ರಗಳು ಮತ್ತು ಗ್ರಹಗಳ ಚಲನೆಗಳು ವಿವಿಧ ದೇವತೆಗಳು ಮತ್ತು ಆಧ್ಯಾತ್ಮಿಕ ಶಕ್ತಿಗಳಿಂದ ಪ್ರಭಾವಿತವಾಗಿವೆ ಮತ್ತು ಆಕಾಶಕಾಯಗಳ ಚಲನೆಯನ್ನ ಅರ್ಥ ಮಾಡಿಕೊಳ್ಳಲು ಈ ಶಕ್ತಿಗಳನ್ನ ಅರ್ಥ ಮಾಡಿಕೊಳ್ಳೋದು ಅತಿ ಅಗತ್ಯ ಅಂತ ಅವರು ನಂಬಿದ್ರು. ಪ್ರಾಚೀನ ಋಷಿಗಳು ಸಮಯವನ್ನ ಅಳೆಯಲು ಮತ್ತು ನಕ್ಷತ್ರಗಳು ಹಾಗೂ ಗ್ರಹಗಳ ಚಲನೆಯನ್ನ ಪತ್ತೆ ಹಚ್ಚಲು ಹೆಚ್ಚು ನಿಖರವಾದ ವಿಧಾನಗಳನ್ನು ಅಭಿವೃದ್ಧಿಪಡಿಸಿದ್ರು. ಹಾಗೆಯೇ ಅವರು ಸಂಕೀರ್ಣವಾದ ಗಣಿತದ ಸೂತ್ರಗಳು ಮತ್ತು ಖಗೋಳ ಕೋಷ್ಟಕಗಳನ್ನು ಕೂಡ ಅಭಿವೃದ್ಧಿಪಡಿಸಿದ್ರು. ಇದು ಆಕಾಶಕಾಯಗಳ ಸ್ಥಾನಗಳನ್ನ ಹೆಚ್ಚಿನ ನಿಖರತೆಯೊಂದಿಗೆ ಊಹಿಸಲು ಅವಕಾಶ ಮಾಡಿಕೊಡ್ತು. ಕಾಲಾನಂತರದಲ್ಲಿ ಭಾರತೀಯ ಖಗೋಳಶಾಸ್ತ್ರವು ಹೆಚ್ಚು ಅತ್ಯಾಧುನಿಕ ವಿಜ್ಞಾನವಾಗಿ ಅಭಿವೃದ್ಧಿ ಹೊಂದಿತು. ಭಾರತೀಯ ಖಗೋಳಶಾಸ್ತ್ರಜ್ಞರು ಸಮಯವನ್ನ ಅಳೆಯಲು ಮತ್ತು ಆಕಾಶಕಾಯಗಳ ಚಲನೆಯನ್ನ ಪತ್ತೆ ಹಚ್ಚಲು ಹೆಚ್ಚು ನಿಖರವಾದ ವಿಧಾನಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಮಧ್ಯಕಾಲೀನ ಅವಧಿಯಲ್ಲಿ ಭಾರತೀಯ ಖಗೋಳಶಾಸ್ತ್ರವು ಸಾಧನೆಯ ಹೊಸ ಎತ್ತರವನ್ನು ತಲುಪಿತು. ಆರ್ಯಭಟ, Brahmagupta ಮತ್ತು ಭಾಸ್ಕರರಂತಹ ವಿದ್ವಾಂಸರು ತ್ರಿಕೋನಮಿತಿಯ ಅಭಿವೃದ್ಧಿ ಮತ್ತು ಹೊಸ ಖಗೋಳ ವಿದ್ಯಮಾನಗಳ ಆವಿಷ್ಕಾರ ಸೇರಿದಂತೆ ಈ ಕ್ಷೇತ್ರಕ್ಕೆ ಗಮನಾರ್ಹ ಕೊಡುಗೆಗಳನ್ನು ನೀಡಿದ್ದಾರೆ. ಭಾರತೀಯರ ಕೆಲವು ಪ್ರಮುಖ ಸಂಶೋಧನೆಗಳು ಹೀಗಿವೆ. ಸಮಯ ಮತ್ತು ಕ್ಯಾಲೆಂಡರ್ಗಳ ಲೆಕ್ಕಾಚಾರ.
ಭಾರತೀಯ ಖಗೋಳಶಾಸ್ತ್ರಜ್ಞರು ಸಮಯವನ್ನು ಲೆಕ್ಕಾಚಾರ ಮಾಡಲು ಅತ್ಯಾಧುನಿಕ ಗಣಿತ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಿದ್ರು. ಇದನ್ನು ಧಾರ್ಮಿಕ ಮತ್ತು ಕೃಷಿ ಉದ್ದೇಶಗಳಿಗಾಗಿ ಕ್ಯಾಲೆಂಡರ್ಗಳನ್ನು ರಚಿಸಲು ಬಳಸಲಾಗ್ತಾ ಇತ್ತು. ಆಕಾಶಕಾಯಗಳ ವೀಕ್ಷಣೆ. ಭಾರತೀಯ ಖಗೋಳಶಾಸ್ತ್ರಜ್ಞರು ನಕ್ಷತ್ರಗಳು, ಗ್ರಹಗಳು ಮತ್ತು ಧೂಮಕೇತುಗಳಂತಹ ಆಕಾಶಕಾಯಗಳ ವಿವರವಾದ ಅವಲೋಕನಗಳನ್ನು ಮಾಡಿದ್ರು. ಅವರು ಈ ವಸ್ತುಗಳ ಚಲನೆಯನ್ನು ದಾಖಲಿಸಿದ್ರು ಮತ್ತು ಅವುಗಳ ನಡವಳಿಕೆಯನ್ನು ವಿವರಿಸಲು ಗಣಿತದ ಮಾದರಿಗಳನ್ನು ಅಭಿವೃದ್ಧಿಪಡಿಸಿದ್ರು. ಗಣಿತಕ್ಕೆ ಕೊಡುಗೆ. ಭಾರತೀಯ ಖಗೋಳಶಾಸ್ತ್ರಜ್ಞರು ದಶಮಾಂಶ ವ್ಯವಸ್ಥೆಯ ಅಭಿವೃದ್ಧಿ, ಶೂನ್ಯದ ಪರಿಕಲ್ಪನೆ ಮತ್ತು ಅನಂತ ಅಥವಾ ಇನ್ಫಿನಿಟಿಯ ಆವಿಷ್ಕಾರ ಸೇರಿದಂತೆ ಗಣಿತಶಾಸ್ತ್ರಕ್ಕೂ ಗಮನಾರ್ಹ ಕೊಡುಗೆಗಳನ್ನು ನೀಡಿದ್ದಾರೆ. ಸಾಂಸ್ಕೃತಿಕ ಮಹತ್ವ. ಭಾರತೀಯ ಸಂಸ್ಕೃತಿಯಲ್ಲಿ ಖಗೋಳಶಾಸ್ತ್ರವು ಪ್ರಮುಖ ಪಾತ್ರವನ್ನು ವಹಿಸಿದ್ದು ಕಲೆ, ಸಾಹಿತ್ಯ ಮತ್ತು ಧರ್ಮದ ಮೇಲೆ ಪ್ರಭಾವ ಬೀರುತ್ತೆ. ಉದಾಹರಣೆಗೆ ಹಿಂದೂ ಪುರಾಣವು ನಕ್ಷತ್ರಗಳು ಮತ್ತು ಗ್ರಹಗಳ ಬಗ್ಗೆ ಹಲವಾರು ಕಥೆಗಳನ್ನು ಒಳಗೊಂಡಿದೆ ಮತ್ತು ಖಗೋಳ ಘಟನೆಗಳ ಆಧಾರದ ಮೇಲೆ ಅನೇಕ ಹಬ್ಬಗಳನ್ನು ಆಚರಿಸಲಾಗುತ್ತೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಭಾರತೀಯ ಖಗೋಳಶಾಸ್ತ್ರವು ಭಾರತೀಯ ನಾಗರಿಕತೆಯ ಬೆಳವಣಿಗೆಯ ಮೇಲೆ ಮಹತ್ವದ ಪ್ರಭಾವವನ್ನು ಬೀರಿದೆ ಮತ್ತು ಅದರ ಸಂಶೋಧನೆಗಳು ಇವತ್ತಿಗೂ ಅಧ್ಯಯನ ಮಾಡಲ್ಪಡ್ತಾ ಇವೆ ಮತ್ತು ಆಚರಿಸಲ್ಪಡ್ತಾ ಇವೆ. ಇವತ್ತು ಭಾರತೀಯ ಖಗೋಳಶಾಸ್ತ್ರಜ್ಞರು ಬಾಹ್ಯ ಗ್ರಹಗಳು, ಕಪ್ಪು ಕುಳಿಗಳು ಮತ್ತು ಗ್ಯಾಲಕ್ಸಿಗಳ ವಿಕಸನದ ಅಧ್ಯಯನ ಸೇರಿದಂತೆ ವ್ಯಾಪಕವಾದ ಸಂಶೋಧನಾ ಯೋಜನೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಈ ನಿಟ್ಟಿನಲ್ಲಿ ಗಮನಾರ್ಹವಾದ ಕೆಲಸಗಳನ್ನ ಮಾಡ್ತಾ ಇದೆ. ಬಾಹ್ಯಾಕಾಶ ವಿಜ್ಞಾನದಲ್ಲಿ ಆಗಿರುವಂತಹ ಸಂಶೋಧನೆಗಳಿಗೆಲ್ಲ ಭಾರತವೇ ಮೂಲ ಅಂತ ಅರಿತಿರುವ ಇಸ್ರೋ ಅಧ್ಯಕ್ಷ ಎಸ್ ಸೋಮನಾಥ್ ಅವರ ಭಾಷಣವೊಂದನ್ನ ಇಲ್ಲಿ ಉಲ್ಲೇಖಿಸಲೇಬೇಕು. 2023ರ ಮೇಯಲ್ಲಿ ಮಹರ್ಷಿ ಪಾಣಿನಿ ಸಂಸ್ಕೃತ ಯೂನಿವರ್ಸಿಟಿಯಲ್ಲಿ ಅವರು ಮಾಡಿದ ಭಾಷಣ ಇದು. ವಿಜ್ಞಾನದ ತತ್ವಗಳು ವೇದಗಳಲ್ಲಿ ಹುಟ್ಟುಕೊಂಡಿವೆ, ಆದರೆ ನಂತರ ಪಾಶ್ಚಿಮಾತ್ಯ ಸಂಶೋಧನೆಗಳಾಗಿ ಮರಳಿ ಬಂದಿವೆ ಅಂತ ಎಸ್ ಸೋಮನಾಥ್ ಅಲ್ಲಿ ಹೇಳಿದ್ರು. ವೇದಕಾಲದ ಜ್ಞಾನದ ತೇಜಸ್ಸಿನ ಮೇಲೆ ಬೆಳಕು ಚೆಲ್ಲಿದಂತಹ ಇಸ್ರೋ ಮುಖ್ಯಸ್ಥರ ಮಾತುಗಳನ್ನೊಮ್ಮೆ ಕೇಳೋಣ.
I come from a domain of science and technology. I am a rocket scientist. I have been building rockets. So when I look at this journey of language in Sanskrit and the rocket science, aeronautics that connects them, I'm really fascinated many a times by the work of great scholars and that they created such great books. The very first book which I come across in Sanskrit, which talks about the domain which I am familiar with, is the Surya Siddhanta. Many of you would have known about this book. And this is the book specifically talks about the solar system, the sun, the planets, and how the planets move around the sun.
The periodicity of this movement, the time scales which are involved, the size of this, the whole structure, even the size of the earth, even to think that your earth is a sphere, it has a diameter, it has a circumference. I think all these thoughts that happened there that time, it didn't stay here. It traveled all the way through the Arabic travelers, it went to Europe, and thousands of years later, the knowledge came back to us in the form of discovery by the great scientists of the Western world. Though it was all found out here, it was written down in this language, and today we know that it has been created. Varahamihira, through his Panchasiddhanta, we know much about it today. Lagada, in the 1500 year BC, he has created the Vedanga Jyotisha. Aryabhata's work 1, Varahamihira's works Bhaskara 1 and 2. Brahmagupta, it created the Brahmasphutta Siddhanta, again a scientific work. Parameshwara and many others in Kerala, where I am coming from, wrote the Gola Deepika, which is again a very interesting book on astronomy. You know that the many of the literature written in terms of the ideas like zero. If you subtract 1 from the 1, you get zero, shunya, the concept of shunya. And equally important is the concept of infinity. I think both of these are the findings of those great rishis expressed in very beautiful poetic ways.
ಆಧುನಿಕ ಯುಗದಲ್ಲೂ ಕೂಡ ಭಾರತೀಯ ಖಗೋಳಶಾಸ್ತ್ರ ಮತ್ತು ಬಾಹ್ಯಾಕಾಶ ವಿಜ್ಞಾನ ಪ್ರವರ್ಧಮಾನಕ್ಕೆ ಬರ್ತಲೇ ಇದೆ. ಇನ್ನೇನು ಕೆಲವೇ ಸಮಯದಲ್ಲಿ ಭಾರತೀಯರು ಬಾಹ್ಯಾಕಾಶ ಪ್ರಯಾಣವನ್ನು ಕೈಗೊಳ್ಳಲಿದ್ದಾರೆ. ಶೂನ್ಯದ ಆವಿಷ್ಕಾರದಿಂದ ಅನಂತದ ಪ್ರಯಾಣದವರೆಗೆ ಭಾರತದ ಯಶೋಗಾಥೆ ಅವಿಸ್ಮರಣೀಯವಾಗಿರಲಿ. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.